ಸಾವಿರ, ದಶ ಸಾವಿರ, ಲಕ್ಷ, ಲಕ್ಷ ಆದ ಕೂಡಲೇ ಪ್ರಯುತ, ಪ್ರಯುತ ಆದ ಕೂಡಲೇ ಕೋಟಿ, ಕೋಟಿ ಆದ ಕೂಡಲೇ ಅರ್ಬದ, ಅರ್ಬದ ಆದ ಕೂಡಲೇ ಅಬ್ಜ, ಅಬ್ಜ ಆದ ಕೂಡಲೇ ಕರ್ವ, ಕರ್ವ ಆದ ಕೂಡಲೇ ನಿಕರ್ವ, ನಿಕರ್ವ ಆದ ಕೂಡಲೇ ಮಹಾಪದ್ಮ. ನಿಮ್ಮ ಆಯಿ ತಲೆಯಾಗಿಡು ಇದನ್ನು ಓದು.
ಎಬಡಿ ಎಲ್ಲಿದಿ ಬಾ ಈಗ.
ಆ ಮಹಾಪದ್ಮ ಆದ ಕೂಡಲೇ ಶಂಕ, ಶಂಕ ಆದ ಕೂಡಲೇ ಜಲದಿ, ಜಲದಿ ಆದ ಕೂಡಲೇ ಅಂತ್ಯ, ಅಂತ್ಯ ಆದ ಕೂಡಲೇ ಮಧ್ಯ, ಮಧ್ಯ ಆದ ಕೂಡಲೇ ಪಾರಾರ್ಧ. ಎಟ್ ಸಂಖ್ಯೆ ಎಟ್ ಸೊನ್ನೆ ಅದಾವ ಹೇಳಿ ನೋಡು. ನಿನ್ ತಾಕತ್ತಿತ್ತಂದ್ರ ಮಲ್ಕಾರ ಸಿದ್ದನ ಮಗ ಆಗಿದ್ದೆ ಅಂದ್ರೆ ಹೇಳಿ ನೀನು.
ಹೇಳೋದನ್ನ
ತಿಕ್ಕ ಗುಡ್ಡ ಇವು.
ಇದನ್ನ ಸುಮ್ಮ ಅಲ್ಲ, ಇದು ಕನ್ನಡ ಓದ್ತಿರಲ್ಲ ತರ್ಬೀರಿ. ಇದು ಏನ್ ಗೊತ್ತಕ್ಕದ್ರಿ ಸರ್?
ಇಲ್ಲ, ಅದು
ನಾರದ ಮಹಾಪುರಾಣ ಅದಿಲ್ರಿ, ಎದ್ರಾಗೂ ಇಲ್ಲ, ಯಾ 18ರಾಗೂ ಇಲ್ಲ ಅಂತ ಹೇಳ್ಯಾನಿಲ್ಲ ಇವ. ಇವ್ ಮನಿಗೆ ಹೋಗ್ಬೇಕಿಲ್ಲ ಈಗ.
ಸ್ಟೇಜ್ಗೆ ಬರ್ಬಾರ್ದವ.
ಎಲ್ಲಿನೂ ಇಲ್ಲ, ಯಾವ ಮಾಸ್ತರ್ಗಳ ಬಲ್ಲಕ್ಕಿಲ್ಲ, ಎಲ್ಲಿನೂ ಇಲ್ಲ, ಯಾ 18ರಾಗ ಇಲ್ಲ, ಎಲ್ಲಿನೂ ಇಲ್ಲ ಅಂತ ನಾನು ಬರೇ ಮಹಾಪದ್ಮ ಕೇಳೀನಿ.
ಅಕ್ಕ ಬಿಡ್ತೀನಿ ತೇನ. ಹಾ.
ಏ ಮಹಾಪದ್ಮ ಅಂದ್ರ 13 ಸಂಖ್ಯೆಗಳು, ಅದು 13 ಸೊನ್ನೆಗಳು. ಮಹಾಪದ್ಮ ಅಂದ್ರ 13 ಸೊನ್ನೆಗಳು, ಸಂಕ ಅಂದ್ರ 14 ಸೊನ್ನೆಗಳು. ನನ್ನೇನು ಹುಚ್ಚುದಿಲ್ಲ ಮಾಡಿ ಆಯ್ತಾ? ಯಾವಕ್ಕೆ ಒಬ್ಬ ಯಾರ ಹೆಣ್ಮಳು ಒಬ್ಬ ಹಾಡು ಹಾಡಯಪ್ಪ ಏನು ಪಾಲ್ತುನೆ ಮತ್ತೆ ನನಗೆ ಭೇದ, ನನಗೆ ನಾನು ಸತ್ಯ ಇದ್ದವಂಗ ನನಗೆ ತ್ರಾಸ ಆಗುವುದೇ ಅಲ್ಲ. ಸುಳ್ಳ ಗೊಳ್ಳ ಹೇಳಿದ ಕೂಡಲೇ ಬರೇ ಹೌದು ಜೈಕಾರ ಹಾಕಿ ಕೂಗ್ ಹೊಡೆದು ಹೋಗೋದಲ್ಲ. ಅವ ಯಾವ ಬಾಳು ಏನ್ ಬಾಳು ಬೆಳೆದಂಗೆ ಹುಟ್ಟಿ ಹಾ ಇಂಥ.
ಬಾಳು ಬೆಳಗುಂದಿ.
ಇನ್ನೊಂದು ನೋಡು, ಕಾಲು ಎಟ್ಟು ಸರ ಎಟ್ಟು ದುಷ್ಟ ಆಗಿಬಿಟ್ಟದಂದ್ರ ಸತ್ಯಕ್ಕೆ ಬೆಲೆ ಇಲ್ಲ.
ಹೌದು.
ಈಗ ಸುಳ್ಳರ ಕಾಲದ ಒಂದು ಉದಾಹರಣೆ ಹೇಳ್ಬೇಕಂದ್ರ, ಒಬ್ಬ ಹಾಡು ಬರ್ದಿದ್ದ, ಬಾಜು ಮನೆಯಾಗ ಭಾರಿ ಅದ ಕೆಂಪನ ಪಡ್ಡಿ ಹೊಡೆದ್ರೆ ಕೂಗಿವ್ರು.
ಸುಳ್ಳು ಮಾರುದು ನಡೆದದ ಈಗ ಬರೇ. ಹಾ ಹಾ. ಅವನೋಡ ಯಾವನ ನಾಟಕಪ್ಪ ಅದ್ ನಾಟಕ.
ಅಲ್ಲ, ಹೊಡೆದ್ರೆ ಕೂಗ ಯಾಕಪ್ಪ? ಈ ಜಗತ್ತಿನಲ್ಲಿ ಎಷ್ಟು ಹೆಣ್ಣು ಮಕ್ಕಳದರ ಸರ. ಸ್ವಲ್ಪ ನೀವು ಕನ್ನಡ ಶಾಲೆ ಟೀಚರ್ ಅಲ್ಲ, ಮರಾಠಿ ಅದೇ ಒಟ್ಟು ನಮ್ಮ ಕಡೆ ಕನ್ನಡ ಅಂತೇವೆ, ನೀವು ಮರಾಠಿ. ಈ ಜಗತ್ತಿನಲ್ಲಿ ಕಣ್ಣು ಕೊಟ್ಟಣ ದೇವರ, ಈ ಜಗತ್ತಿನಲ್ಲಿ ಎಷ್ಟು ಹೆಣ್ಣು ಮಕ್ಕಳದರ ಎಲ್ಲರೂ ಅಕ್ಕ, ತಂಗಿ, ತಾಯಿ, ತಂಗಿ. ಈ ದೃಷ್ಟಿಯಲ್ಲಿ ಒಬ್ಬಕ್ಕೆಲ್ಲ
ಹೌದು.
ಒಬ್ಬಕ್ಕೆಲ್ಲ ಆಕಿನೇ ನಾನು ಹೆಂಡತಿ.
ಹೌದು.
ಏನ ಈ ಜಗತ್ತಿನಲ್ಲಿ ಎಷ್ಟು ಜನ, ಎಷ್ಟು ಮಂದಿ ಹೆಣ್ಣು ಮಕ್ಕಳು ಎಲ್ಲಾರು ಕಾಣ್ತಾರ. ತಾಯಿ, ತಂದೆ, ಅಕ್ಕ, ತಂಗಿ ಎಲ್ಲಾರು ರೂಪದಿಂದ ಕಾಣ್ತಿರ್ಬೇಕು.
ಹಾ.
ಅಕ್ಕನ ರೂಪದಿಂದ, ತಂಗಿ ರೂಪದಿಂದ, ತಾಯಿ ರೂಪದಿಂದ, ಮಗಳ ರೂಪದಿಂದ ಕಾಣ್ತಿರ್ಬೇಕು. ಆದ ಆ ಹೆಣ್ಣಿನಲ್ಲಿ, ಜಗತ್ತಿನಲ್ಲಿ ಇರುವಂತ ಹೆಣ್ಣಿನಲ್ಲಿ ಒಬ್ಬ ಅಲ್ಲ, ಅಕ್ಕಿ ನನ್ನ ಹೆಂಡತಿ.
ಹೌದು ಹೌದು.
ತಾವೆಲ್ಲ ಇತಿಹಾಸ ಬಿಟ್ಟು ಕಿಶಿಂದ ಇದು ಮಜ್ಗಿ ಮಾರ್ತದ್ರಿ, ಇದು ಹುಚ್ಚುದುಲಿ. ಇಂತಾವಕ್ ಬೆನ್ನ ಹತ್ತಿರಲ್ಲ ನೀವು. ಹಾಲು ಮತ ಇದು ಈ ಮಾಳಿಂಗರಾಯ ಮುಗಿಸಿದ್ರಿ ಎಲ್ಲಾನು ಹಾಳಾಗಿ ಹೋಗ್ಬಿಡ್ತಲ್ಲ. ಏನ್ರ ಏನ್ರ ಹೇಳಿದ ಕೂಡಲೇ, ಧರ್ಮದ ಹೇಳಿದ ಕೂಡಲೇ ಎಲ್ಲ ಪಾಸ್ತಾರ ಸುಮ್ಕುದ್ರ. ಅವ ಭಾಳ ಜಿಗದಾಡಕತ್ ಕೂಡಲೇ ಕೂಗ್ ಹೊಡೆದೆ, ಹೇಳಿ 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 ಇನ್ನೊಂದಿಟ್ಟು ಹೇಳು. ಅವಂಗ ಮಾನಸಿದ್ಗ ಗೊಳ್ಳ ಸುನ್ಮೂರಿ ಸರ. ಕ್ರತ, ತ್ರತ, ದ್ವಾಪರ, ಕಲಿಯುಗ, 4 ಯುಗಗಳು.
ಹೌದು.
ಧರ್ಮ ಕ್ರತಾಯುಗದಲ್ಲಿ 4 ಕಾಲ್ ಮ್ಯಾಗ ನಿಂತಿತ್ತು, 4 ಕಾಲ್ ಮ್ಯಾಗ.
ಹೌದು.
ಕ್ರತಾಯುಗ ಮುಗಿದ ಬಳಿಕ ತ್ರೇತಾಯುಗ ಪ್ರಾರಂಭ ಆಯ್ತು. ಧರ್ಮದ ಕಾಲು ಒಂದು ಕಟ್ಟಾಯ್ತು.
ಹೌದು.
3 ಕಾಲ್ ಮ್ಯಾಗ ನಿಂತು.
ಹೌದು.
ಆ ತ್ರೇತಾಯುಗ ಮುಗಿದು ದ್ವಾಪರಯುಗ ಬಂತು, ಒಂದು ಕಾಲ್ ಕಟ್ಟಾಯ್ತು, 2 ಕಾಲ್ ಮ್ಯಾಗ ನಿಂತು.
ಹೌದು ಹೌದು.
ದ್ವಾಪರಯುಗ ಅಂತ್ಯ ಆಗಿ ಕಲಿಯುಗ ಪ್ರಾರಂಭ ಆಯ್ತು, ಅದೊಂದು ಕಾಲ್ ಮುರಿದು ಬಿಡ್ತು. ಒಂದು ಕಾಲ್ ಮ್ಯಾಗ ಧರ್ಮದ, 3 ಕಾಲ್ ಮ್ಯಾಗ ಅಧರ್ಮದ.
ಹಾ ಹಾ.
ಹಿಂಗಿದ್ದ ಟೈಮ್ದಲ್ಲಿ ಸತ್ಯ ನಾ ಏನೋ ಏನೋ ದನ ಕರ ಆ ಪುಣ್ಯಾತ್ಮರು ಸಿದ್ದೇಶ್ವರ ಸ್ವಾಮಿಗಳಂತವ್ರು ನೋಡಿ ಮಳಿ ಬೆಳಿ ಆಗ್ತದ. ಇನ್ನ ಒಂದು ಕಾಲಕ್ಕೆ ಎಲ್ಲಪ್ಪ ಮಾಸ್ತರ್ ಏನು ಹೇಳ್ಯಾನ್ರಿ ಅನ್ನಕತ್ರತ್ತ, ಇನ್ನೊಂದು 20 ವರ್ಷಕ್ಕರೆ ಮತ್ತೆ ಕಾಲು ಬದಲಾಗೈತಿರ್ತದ. ಇದು ಗ್ಯಾರಂಟಿ. ಇದು ಇನ್ನೊಂದು 20 ವರ್ಷಕ್ಕರೆ ಮತ್ತೆ ಕಾಲು ಬದಲಾಗೈತಿರ್ತದ. ಈ ಜೇವೂರುಗೌಡ್ರು ಹಾಡುವಂತ ಡೊಳ್ಳಿನ ಹಾಡು ಇವತ್ತು ಉಳಿದಿಲ್ಲ. ಇವತ್ತು ಇಂಗಳೇಶ್ವರ ಶ್ರೀಶೈಲ ಅವರು, ಉಮ್ಮದಿ ಅವರು ಹಾಡುವಂತ ಕಾಲ ಇನ್ನು 20 ವರ್ಷಕ್ಕೆ ಉಳಿದೇ ಇಲ್ಲ. ಇಟ್ಟೆಲ್ಲ ಮಾತಾಡ್ಕೋತ ಹೋಗಿ ಅವು ಏನು 200 ರಾಗಗಳು ಅದನ್ನೊಂತಾರಪ್ಪ.
ಹಾ ಹಾ.
ಈಗ ಇದು ಇದನ್ನ ಗಣಪತಿ ಇಲ್ಲಿ ಅಲ್ಲೇ ಅಲ್ಲ ಅಂತ ಹೇಳ್ದವ ಅತ್ತಿ ಮಾವ.
200 ಚಿಲ್ಲರ್ ಹೇಳ ಮ್ಯಾಲ. ಹಾ.
ಏನು ಸುಳ್ಳು ಹೇಳಿಬಿಟ್ಟಾನ. ಇದು ಯಾವ ಪುರಾಣ ರೀ ಸರ್? ಕನ್ನಡ ಓದ್ತಿರಲ್ಲ, ಶಿವಮಾ ಪುರಾಣ. ಇವ್ರ ಅಪ್ಪನ ಮನ್ಯಾಗೂ ಬರ್ದಿಲ್ಲ, ನಮ್ಮ ಅಪ್ಪನ ಮನ್ಯಾಗೂ ಬರ್ದಿಲ್ಲಲ್ಲ ಇದನ್ನ, ಹೌದಿಲ್ಲ? ಇದಕ್ಕೆ ಒಪ್ಪುದಿಲ್ಲ ಅಂದ್ರೆ ಮತ್ತೆ ಇವಂದು ಎಂಥ ಆಡಬುಂಟ್ ನ್ಯಾಯ ಒಂದು ಕುರ್ಸಾಲೆ ಅಂದಿ ಒಂದು. ಹಾ ಬರ್ರಿ ಸರ್ ಇನ್ನೊಂದಿಟ್ಟು. ಆ ಅವೆಲ್ಲ ಏನು ಮಾಡ್ಯಾವ ಇದ್ರ ಸುಳ್ಳು ಗಂಟು ಬಿದ್ದು ಬಿಟ್ಟದ. ಗಣೇಶನ ಇವ.
ಹೌದ್ರಿ? ಬರ್ರಿ ಸರ್, ನೀವು ಈ ಕಡೆ ಮಗ್ಲು ಬರ್ರಿ.
ಈಗ ಹೇಳ್ರಿ ನೀವು ಒಟ್ಟ.
ಬ್ರಹ್ಮನು ನಾರದನಿಗೆ ಹೇಳ್ದ.
ಹೌದು.
ಏ ಗಪ್ಪಣ, ಬ್ರಹ್ಮ ನಾರದನಿಗೆ ಹೇಳ್ದ.
ಹಾ.
ಇದೇ ಸಮಯದಲ್ಲಿ ಈಶ್ವರೂಪಿ ಪ್ರಜಾಪತಿ ಶಿವ ಪಾರ್ವತಿಯರ ಬಳ್ಳಿಗೆ ಬಂದರು.
ಬಳಿಗೆ.
ಅವನು ತನ್ನ ಹೆಣ್ಣು ಮಕ್ಕಳಾದ ಸಿದ್ಧಿ ಹಾಗೂ ಬುದ್ಧಿ ಇವರ ವಿವಾದ ಪ್ರತಾಪ ತೆಗೆದನು. ಆಯ್ತಿಲ್ರಿ? ಆ ಶಿವನು ಶಿವ ಪಾರ್ವತಿಯರು ಆ ಕನ್ಯರನ್ನು ಗಣೇಶನಿಗೆ ವಧುಗಳನ್ನಾಗಿ ನಿಶ್ಚಯ ಮಾಡುವೆವು ಎಂದು ಆ ವಿಶ್ವರೂಪಿ ಪ್ರಜಾಪತಿಗೆ ತಿಳಿಸಿದರು. ಅದರಂತೆ ವಿವಾಹದ ಸಿದ್ಧತೆಯು ನಡೀತು. ದೇವತೆಗಳೆಲ್ಲರೂ ಲಗ್ನಕ್ಕೆ ಬಂದರು. ವಿಶ್ವಕರ್ಮನು ಗಣೇಶನ ವಿವಾಹ ಮಾಡಿದನು. ನಾ ಹೇಳ್ದಂಗ ಅದಿಲ್ಲ, ಮೊದಲು ಹೇಳ್ದಂಗ್ರಿ. ಮದ್ವಿ ಯಾರು ಮಾಡಿದ್ರಂದ್ರೆ ವಿಶ್ವಕರ್ಮ ನಿತ್ ಮಾಡ್ದ ಅಂತ ಹೇಳೋದಿಲ್ಲ. ಇದು ಶಿವಮಹಾಪುರಾಣ, ಇದು ಸುಳ್ಳ ಪುಣ್ಯಾತ್ಮ. ಏ ಸ್ವಾಮ, ಸಿಗರ್ ಮಾರಿ ಸ್ವಾಮ,
ಎಲ್ಲಿದೀವಿ ಅಯ್ಯಪ್ಪ?
ಇದಕ್ಕೇನ್ ಕೂನದ್ರಿ? ಮಾನ್ಯೊಂದು ಪ್ರಶ್ನೆ ಕೇಳಿದ್ದ ದಿಂಡವಾರಿನ್ಯಾಗ, ಇವನ್ ಕಪಾಳಿಗೆ ಹೊಡ್ಯಾಂಗ ಬರ್ತದ ನನಗ.
ಹಾ.
ಪುರಾಣ ಓದಬೇಕು, ಇಲ್ಲಿಲ್ಲ ಅಂದ್ರೆ ಯಾರು ಯಾರು ಎಲ್ಲರ ಬಿದ್ದು ಸಾಯ್ಬೇಕು. ತಿಳಿದ್ರೆ ಪುರಾಣ ಓದ್ಬೇಕು, ಇಲ್ಲ ಅಂದ್ರೆ ಎಲ್ಲರ ಘಟನೆ ಬಿದ್ದು ಸಾಯ್ಬೇಕು. ಪುರಾಣ ಓದ್ತೇವಂದ್ರೆ ಅರ್ಥಗಳು ಹಾಕಿರ್ಬೇಕು, ಅಕ್ಷರಗಳ ಅರ್ಥ ಹಾಕಿರ್ಬೇಕು. ಅಲ್ಲಿ ದಿಂಡವಾರಿನಾಗ ಕೇಳ್ದ, ಪ್ರಥಮದಲ್ಲಿ ಶಿವನ ಪೂಜೆ ಮಾಡ್ದವ್ರು ಯಾರತ್ತ ಅವ ಕೇಳ್ದ. ನಾನೇನ್ ಹೇಳಿ, ಪ್ರಥಮದಲ್ಲಿ ಒಂದು ಹೆಣ್ಮಗಳ ಹೆಸರು ಹೇಳ್ದೆ ನಾನು, ಪ್ರಕೃತಾದೇವಿ. ಶಿವನ ಪೂಜೆ ಪ್ರಕೃತಾದೇವಿ ಮಾಡಿದಳು ಅಂದ್ಕೂಡಲೇ ಅಲ್ಲ ಇವ ಶೀಘ್ರ ಮಾರಿ ಸ್ವಾಮ ಅಲ್ಲ ಅಂದ ಕೂಡಲೇ ಹೇಳಪ್ಪ ಪುಣ್ಯಾತ್ಮ ಅಂದ ಕೂಡಲೇನೆ ಅವ ಉತ್ತರ ಹೇಳ್ದಾರಿ. ಏನ್ ಹೇಳ್ದ ಅಂದ್ರ, ಸಿದ್ಧಿ ಗಣಗಳು ಶಿವನ ಪೂಜೆ ಮಾಡಿದರು. ಗಣಗಳಂದ್ರೆ ಏನ್ ಸರ? ಪ್ರಶ್ನೆ ಏನ್ ಕೇಳ್ಯಾನ? ಪ್ರಥಮದಲ್ಲಿ ಶಿವನ ಪೂಜೆ ಮಾಡಿದವ್ರು ಯಾರತ್ ಕೇಳ್ಯಾನ. ಯಾರಂದ್ರ ಒಬ್ರಾಯ್ತಿಲ್ಲ, ಒಬ್ರಾಯ್ತಿಲ್ಲ. ಉತ್ತರ ಏನ್ ಹೇಳ್ಯಾನ? ಸಿದ್ಧಿ ಗಣಗಳತ್ ಹೇಳ್ಯಾನ.
ಒಂದು ಗಣಗಳಂದ್ರ ಬಾಳ ಆಯ್ತು.
ಸಿದ್ಧಿ ಗಣಗಳಂದ್ರೆ ಏನು? ಆರ್ ಇದು ಎಲ್ಲ ಕೂಡಿ ಒಂದು ಗಣ ಆಯ್ತಾ? ನಾವು ಒಬ್ಬನೇ ಆ ಕಡೆ ಕಡ್ಯಾಕ ನಿಂತ್ನಿ ಅಂದ್ರೆ ನಾವು ಒಬ್ಬನೇ ಹಾಕಿನ. ಆ ಪುರಾಣ ಓದ್ತದ ಹುಸುದುಲಿ. ಆ ಹುಸುದುಲಿ ಕೂಡ ಈ ಹುಸುದುಲಿ ಹೊಟ್ಟಿ ಹುಸುದುಲಿ ಇದು ಕೂಡ್ಯದ ಇದು. ಏ ನಿಮ್ಮ ಎಳ್ಳ ಮಸಿ ಮಾರ್ಯವ್ರೇ, ನೀವೇನ್ರ ಬೇದ್ರ ಏನ್ರ ಮಾತಾಡಿದ್ರು ಕೂಡ ಪೌರಾಣಿಕ ಆತ ಆ ಇತಿಹಾಸ ಇರ್ಬೇಕು. ಇನ್ನೊಂದು ಮಾತ, ಹಾಲ್ ಮತದಲ್ಲಿ
ಹಾ.
ಮಾಳಿಂಗರಾಯ ಮತ್ತು ಬೀರದೇವ್ರಿಗೆ ಗುರು ರೇವಣಸಿದ್ರು.
ಹೌದು, ಇದನ್ನೇ ಬಾಳ ಒತ್ತೆತ್ತಿ ಮಾತಾಡ್ಯಾನವ.
ಇವ್ರು ಮಾನವರತ್ತಂತೀವೋ ಏನ್ ದೇವ್ರಂತೀವೋ?
ರೇವಣ ಸಿದ್ಧ ಗುರುವ.
ರೇವಣ ಸಿದ್ರ ಗುರು ಹೆಂಗಂದಿ, ಇಡೀ ವಿಶ್ವ ಇಡೀ ಮಾನವ ಕುಲಕ್ಕೆ ಗುರು ಹೆಂಗಂದಿ?
ಹಾ ಹಾ.
ಈಗ ಒಂದು ಸರ ಈ ಸದ್ಯ ಮಹಾರಾಷ್ಟ್ರ ಇರಬೇಕು, ಇದು ಗಡಿಭಾಗ ಅದ. ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಇರುವಂಥ ಗಡಿಭಾಗದಲ್ಲಿ ಅದೇವು ನಾವು. ಗಡಿಭಾಗದಲ್ಲಿ ಅದೇವು ಅಂದ್ರೆ ಜಾತಿ ಒಂದು ಪೀಠ ಆಗ್ಯದ. ಕಾಗಿನೆಲೆ ಕನಕ ಗುರುಪೀಠ, ಇದು ಕುರುಬರ ಪೀಠ ಇದು.
ಹೌದು.
ನಾ ಜಾತಿಗೆ ಸಂಬಂಧ ಇಲ್ಲ, ನಾ ಜಾತಿ ಮೀರಿ ನಿಂತ ಮಗ ನಾನು. ನಾ ಜಾತಿಯಲ್ಲಿ ಕುರುಬಾಗಿ ಹುಟ್ಟಿರ್ಬೇಕು ಖರೆ, ನನ್ಗೆ ಜಾತ್ಯಾತೀತ ಮನುಷ್ಯ ನಾನು. ಆಮೇಲೆ ಅಂಬಿಗರ ಚೌಡಯ್ಯ ಪೀಠ, ಆಮೇಲೆ ವಾಲ್ಮೀಕಿ ಪೀಠ, ಆಮೇಲೆ ವೀರಶೈವ ಪಂಚಮಸಾಲಿ ಪೀಠ, ಇವೆಲ್ಲ ಜಾತಿ ಪೀಠ ಇವು. ಇವೆಲ್ಲ ಜಾತಿ ಪೀಠ. ನಮ್ಮ ಇಡೀ ಭಾರತ ಇತಿಹಾಸದಲ್ಲಿನೇ ಐದು ಪೀಠಗಳು, ಪಂಚಪೀಠಗಳು ಅಕುರ್ಣೆ ಸ್ಥಾಪನೆ ಮಾಡಿದವರು ಜಗದ್ಗುರು ರೇವಣ ಸಿದ್ದೇಶ್ವರರು.
ಹೌದು.
ನಿನಗೆ ಕೂನಿಲ್ಲ ಕನ್ಯಾಕುಮಾರಿ ಕೂನಿಲ್ಲ ಎಬಡಿ, ನಿನಗೆ ಕನ್ಯಾಕುಮಾರಿ ಕೂನಿಲ್ಲ, ಕಾಶ್ಮೀರ ಕೂನಿಲ್ಲ, ಉತ್ತರಾಖಂಡ್ ಕೂನಿಲ್ಲ.
ಹಾ ಹಾ.
ನಾನು ಕನ್ಯಾಕುಮಾರಿಯಿಂದ ಕಾಶ್ಮೀರ, ಕನ್ಯಾಕುಮಾರಿಯಿಂದ ಕಾಶ್ಮೀರ, ಉತ್ತರಾಖಂಡ್ ತನನು ಅಡ್ಡಾಡೀನಿ, ನಾನು ಅಟ್ಟು ಓದೀನಿ, ನಾನು ಅನ್ಬಾರ್ದು ಅದನ್ನು. ನನಗೆ ಅಟ್ಟು ಸಿಟ್ಟು ಬರ್ತದೆ ನನಗೆ. ಇಲ್ಲಿ 5 ಪೀಠಗಳದಾವು: ರಂಭಾಪುರಿ, ಕೇದಾರ, ಉಜ್ಜಯಿನಿ, ಶ್ರೀಶೈಲ, ಕಾಶಿ.
ತಪ್ಪು ಹೇಳಿದ್ರ. ಹಾ. ಕಾಶಿ. ಹೌದು.
ಕಾಶಿ ಎಲ್ಲಿ ಅದ? ಉತ್ತರ ಪ್ರದೇಶದಲ್ಲಿ ಅದ. ಕೇದಾರನಾಥ ಎಲ್ಲಿ ಅದ? ಉತ್ತರಾಖಂಡದಲ್ಲಿ ಅದ.
ಹೌದು.
ಶ್ರೀಶೈಲ ಎಲ್ಲಿ ಅದ? ಆಂಧ್ರದಲ್ಲಿ ಅದ.
ಹೌದು.
ರಂಭಾಪುರಿ ಎಲ್ಲಿ ಅದ? ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಅದ. ಇಂಥವು 5 ಪೀಠ ಬಿಟ್ಟು 5 ಪೀಠಗಳನ್ನು ಸ್ಥಾಪನೆ ಮಾಡಿ ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡಿ ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣವರಿಗೆ ಬೋಧನೆ ಮಾಡಿದ್ರು ರೇವಣಸಿದ್ರು.
ಹಾ.
ವೀರಶೈವ ಧರ್ಮವನ್ನು ನಾನು ಸ್ಥಾಪನೆ ಮಾಡೀನಿ, ನೀನು ಇದನ್ನು ಮುಗುಲೆತ್ತರಕ್ಕೆ ಬೆಳೆಸು.
ಹೌದು ಹೌದು.
ವೀರಶೈವ ಧರ್ಮ ಅಂದ್ರೆ ಇದು ಒಂದೇ ಜಾತಿಗೆ ಸೀಮಿತ ಅಲ್ಲ,
ಹಾ.
ನಾವು ನೀವೆಲ್ಲರೂ ಸೇರಿನ ವೀರಶೈವರದೇವು.
ಹೌದು.
ಯಾರು ಅದಕ್ಕೆ ಅನುಗುಣವಾಗಿ ಇರ್ತಾರ? ನಾನು ಒಂದು ಮಾತು ಹೇಳ್ತೀನಿ, ಒಂದು ಸ್ವಲ್ಪ ನೀವು ಯೂಟ್ಯೂಬ್ನವ್ರು ಬಂದ್ ಮಾಡ್ರಿ. ಏ ಬಂದ್ ಮಾಡೋಣ, ಇಲ್ಲ ನಂಗೆ ಕೇಸ್ ಹಾಕಾವು. ನಾನು ಆಯ್ತು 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 ಆಯ್ತು. ನೋಡ್ರಿ, ಇಲ್ಲ ಬರ ನೀವು ಅನ್ನೋದಕ್ಕೆ ಏನು ನಂದೇನು ತಕರಾರು ನಂದೇನು ಇಲ್ಲ ರೀ. ನೀವು ಅವ ಮಾತಾಡಿ ಪಾಜಲ್ ಮಾತಾಡೋ ಮುಂದೆ ನೀವು ಒಂದು ಸ್ವಲ್ಪ ನ್ಯಾಯ ಕೊಟ್ಟು ಒಂದು ಸ್ವಲ್ಪ ಬಂದ್ ಮಾಡಿಸ್ಬೇಕಾಗಿತ್ತು ನನಗೆ. ನಾನೆಷ್ಟು ವಿನಯದಿಂದ ಕೇಳಿ, ನಾ ಈ ಊರಿನ ಮಗ ಅಂತೇಳಿ ಹೇಳಿನ್ರಪ್ಪ. ಮತ್ತೆ ಇಟ್ಟಾದ್ರೂ ನಿಮಗೆ ಇದು ಇಲ್ಲ ಅಂದ್ರೆ ಅವನ್ನ ಯಾಕೆ ನೀವು ಅವನ್ನ ನೀ ಪಾಜಲ್ ಮಾತಾಡ್ತೀನಿ, ಯಾಕೆ ಪಾಜಲ್ ವಿಷಯಕ್ಕೆ ಬಾ ಅಂತೇಳಿ ನಂದು ಏನು ಕೇಳಿ ನಾನು ಒಂದು ಕರೆ ಉತ್ತರ ಕೊಟ್ಟಾನ? ಅಲ್ಲ, ಒಂದು ಕರೆ ಉತ್ತರ ಕೊಟ್ಟಾನ? ವಾಯು ಬಗ್ಗೆ ಕೇಳೀನಿ. ಸೊಲ್ಲಾಪುರ ಸಿದ್ದರಾಮ, ಸೊಲ್ಲಾಪುರ ಸಿದ್ದರಾಮ ಪರ್ವ ಮಾಡಿದ್ರೆ ಯಾವ ಪರ್ವ ಅಂತೀನಿ? ಸಣ್ಣಲಿಗೆ ಸಿದ್ದರಾಮ ಏನ್ ಸೊಲ್ಲಾಪುರ ಸಿದ್ದರಾಮ ಅಂತ ಕೇಳ್ತಾನೆ. ಸಿದ್ದರಾಮರು ಎಷ್ಟು ಮಂದಿ ಅದಾರ? ಯಾವಿವ ಹೇಳವಿವ? ಸೊಲ್ಲಾಪುರ ಸಿದ್ದರಾಮರೇ ಎಷ್ಟು ಮಂದಿ ಅದಾರ? ಏನ್ರಿ ಇಟ್ಟು ಸುಳ್ಳು ಹೇಳ್ತಾನಂದ್ರು ನೀವು ನನಗೆ ಬೈತಿರಲ್ಲ, ಎಂತ ಕರ್ಮ ಇರ್ಬೇಕು ನನಗ? ಸೊಲ್ಲಾಪುರ ಸಿದ್ದರಾಮ್ ಬೇರೆನ, ಸೊನ್ನಲಿಗೆ ಸಿದ್ದರಾಮ್ ಬೇರೆನ? ಇಲ್ಲೇ ಹುಲಿಜಂತಿ ಅಲ್ಲಿ ಮಾಳಿಂಗರಾಯ ಅದಾನ, ಹುನ್ನೂರಲ್ಲಿ ಬೀರಪ್ಪ ಅದಾನ. ಹುನ್ನೂರು ಬಿಟ್ಟು ಶ್ರೀಡೋನ್ಕ್ ಹೋಗ್ಯಾನ, ಅದೇ ಬೀರಪ್ಪನೇ ಮತ್ತೆ ಬೀರಪ್ಪ. ಏನ್ ನೋಡ್ರಪ್ಪ ನಿಮ್ಮ ಕರ್ಮ ನಿಮ್ಮ ಸುತ್ತ ನೋಡ. ಪಾಪ ಪಾಪಕ್ಕಾಗಲಿ ನಂದೊಂದು ವಿನಂತಿ, ಈ ಊರಲ್ಲಿ ನಾಲ್ಕು ಮಂದಿರೇ ಧರ್ಮವಂತರು ನ್ಯಾಯವಂತರು ಇರ್ತಾರ. ಇಲ್ಲಿ ನಾನು ಏನು ಮಾತಾಡೀನಿ, ಅವ ಏನು ಮಾತಾಡ್ಯಾನ, ಪಾಪದ ಕಾಯಿ ಪಾಪದ ಕಾಯಿ ಪಾಪದ ಗಿಡದ ಬುಡಕ್ ಬೀಳಿ, ಪುಣ್ಯದ ಕಾಯಿ ಪುಣ್ಯದ ಗಿಡದ ಬುಡಕ್ ಬೀಳಿ. ಇಷ್ಟೇ ವಿನಂತಿ ನಂದು. ಇಟ್ಟು ಹೇಳ್ರಿ, ರೊಕ್ಕ ಹೇಳ್ರಿ. ಅದು ಮುಂದೆ ದೇವ್ರ.